ಶಾಸಕ ಸಿ ಪುಟ್ಟರಂಗಶೆಟ್ಟಿ ತಮ್ಮ ಸಮುದಾಯದೊಂದಿಗೆ ದಲಿತರ ಪರ ನಿಲ್ಲಲಿ: ವೆಂಕಟರಮಣ ಸ್ವಾಮಿ. ಪುಟ್ಟರಂಗಶೆಟ್ಟಿಗೆ ತಪ್ಪು ನೀಡಿರುವ ತಾಲೂಕು ಕಚೇರಿ ಅಧಿಕಾರಿಗಳಿಗೆ ಕ್ರಮವಾಗಲಿ. ದಲಿತರಿಗೆ ನೀಡಿರುವ ಭೂಮಿಯಲ್ಲಿ ಬೇರೆಯವರಿಗೆ ಸಾಗುವಳಿ ಪತ್ರ ನೀಡಿ ಗೊಂದಲ ಸೃಷ್ಟಿಸಲಾಗಿದ್ದು, ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅವರು ತಮ್ಮ ಸಮುದಾಯದೊಂದಿಗೆ ದಲಿತರ ಪರ ನಿಲ್ಲಬೇಕು ಎಂದು ದಲಿತ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣ ಸ್ವಾಮಿ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಹರದನಹಳ್ಳಿ, ಪುಣಜನೂರು ಸೈಟ್ ಫಾರೆಸ್ಟ್ನಲ್ಲಿ ದಲಿತರು, ಸೋಲಿಗರು ಸೇರಿದಂತೆ ಇತರೆ ಹಲವು ಜನಾಂಗಗಳ ಭೂಮಿ ಇಲ್ಲದವರಿಗೆ ಜಮೀನು ಹಂಚಿಕೆ ಮಾಡಲಾಗಿದೆ. ತಾಲೂಕು ಕಚೇರಿಯವರು ಶಾಸಕರಿಗೆ ಸುಳ್ಳು ಮಾಹಿತಿ ನೀಡಿದ್ದು, ಶಾಸಕರು ಕೂಡ ಸದನದಲ್ಲಿ ಸುಳ್ಳು ಮಾಹಿತಿ ನೀಡಿದ್ದಾರೆ ಎಂದರು. ಆದಿ ಕರ್ನಾಟಕ ಜನಾಂಗಕ್ಕೆ ಐನೂರು ಎಕರೆ ಜಮೀನು ನೀಡಲಾಗಿದ್ದು, ಇದರಲ್ಲಿ ಎಂಬತ್ತು ಎಕರೆ ದೊಡ್ಡರಾಯ ಪೇಟೆಯವರಿಗೆ ನೀಡಲಾಗಿದೆ. ಉಳಿದ ನಾನೂರ ಇಪ್ಪತ್ತು ಎಕರೆಯನ್ನು ಚಾಮರಾಜನಗರ ಟೌನಿನ ಆದಿ ಕರ್ನಾಟಕ ಜನಾಂಗದವರಿಗೆ ನೀಡಲಾಗಿದೆ. ಇದರಲ್ಲಿ ನೂರ ಅರವತ್ನಾಲ್ಕು ಎಕರೆಯನ್ನು ಅರಣ್ಯ ಇಲಾಖೆಯವರು ಒತ್ತುವರಿ ಮಾಡಿಕೊಂಡಿದ್ದು, ಇನ್ನೂರ ಐವತ್ತಾರು ಎಕರೆ ಮಾತ್ರ ಉಳಿದಿದೆ ಎಂದರು. ದಲಿತರ ಜಮೀನನ್ನು ಬೇರೆಯವರಿಗೆ ನೀಡುವ ಬದಲು ಖಾಲಿ ಇರುವ ಕಡೆ ಜಮೀನು ಕೊಡಬಹುದು. ಅಲ್ಲದೆ ಶಾಸಕರಿಗೆ ಸುಳ್ಳು ಮಾಹಿತಿ ನೀಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಕೊಳ್ಳೇಗಾಲ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರಿಗೂ ಈ ಜಮೀನಿಗೂ ಸಂಬಂಧವಿಲ್ಲ. ಅವರ ತಂದೆಯವರಾದ ದಿವಂಗತ ರಾಜ್ಯಪಾಲರಾದ ಬಿ ರಾಚಯ್ಯನವರ ದೂರದೃಷ್ಟಿ ಫಲ ಈ ಭಾಗದಲ್ಲಿ ಅರಣ್ಯ ಭೂಮಿಯನ್ನು ಕಂದಾಯ ಭೂಮಿಯಾಗಿ ಪರಿವರ್ತಿಸಿ ಎಸ್ಸಿ, ಎಸ್ಟಿ ಸೇರಿದಂತೆ ಎಲ್ಲ ವರ್ಗದವರಿಗೂ ಜಮೀನು ವಿತರಿಸಲಾಗಿದೆ. ನೂರ ಇಪ್ಪತ್ತೇಳು ಜನರಿಗೆ ಸಾಗುವಳಿ ಆಗಿದ್ದು, ಉಳಿದ ಇಪ್ಪತ್ತೆರಡು ಜನರಿಗೆ ಸಾಗುವಳಿ ಕೊಟ್ಟಿಲ್ಲ. ಹಾಗಾಗಿ ಶಾಸಕರಾದ ಪುಟ್ಟರಂಗಶೆಟ್ಟಿ ತಮ್ಮ ಸಮುದಾಯದೊಂದಿಗೆ ವ್ಯವಸಾಯ ಮಾಡುತ್ತಿರುವವರಿಗೆ ದಲಿತರಿಗೂ ಆರ್ಟಿಸಿ ಕೂರಿಸಿ ಅಳತೆ ಮಾಡಿಸಿ ಸಾಗುವಳಿ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಯಜಮಾನರಾದ ಮಧು, ವಕೀಲ ದಲಿತ್ರಾಜ್, ಮುಖಂಡರಾದ ರಂಗಸ್ವಾಮಿ, ರವಿಚಂದ್ರ ಪ್ರಸಾದ್ ಕಹಳೆ, ಉಮೇಶ್, ನಾಗೇಶ್ ಹಾಜರಿದ್ದರು. ವರದಿ Homma Nanjundanayaka, N K S T V four, Chamarajanagar.
Pudajanur state forest survey number ಐದು, Haradanahalli state forest survey number ಮೂರು, ಎರಡು ಜಮೀನಿನಲ್ಲಿ ನಾನ್ನೂರ ಇಪ್ಪತ್ತು ಎಕರೆ ಜಮೀನಿಗೆ ಆದಿ ಕರ್ನಾಟಕ ಚಾಮರಾಜನಗರ ಟೌನಿನ ಸಮುದಾಯದವ್ರಿಗೆ ನಾನ್ನೂರ ಇಪ್ಪತ್ತು ಎಕರೆ ಜಮೀನಿಗೆ ಕೇವಲ ಇನ್ನೂರೈವತ್ತಾರು ಎಕರೆ ಜಮೀನಿದೆ. ಅದರಲ್ಲಿ ನೂರ ಅರವತ್ತ್ನಾಲ್ಕು ಎಕರೆ ಜಮೀನು ಫಾರೆಸ್ಟ್ಗೆ ಎನ್ಕ್ರೋಚ್ಮೆಂಟ್ ಆಗಿದೆ. ಈಗ ಅದನ್ನು ನಾವು ಕೇಳ್ತಾ ಇಲ್ಲ. ಈಗ ನಾವು ವ್ಯವಸಾಯ ಮಾಡಿರ್ತಕ್ಕಂಥ ಅನುಭವದಲ್ಲಿರ್ತಕ್ಕಂಥ ಇನ್ನೂರೈವತ್ತಾರು ಎಕರೆ ಜಮೀನಿನಲ್ಲಿ ಸರ್ ಇದು ಸರ್ವೆ ನಂಬರು ಮೂರು ಐದು, ಹಾಗೆಯೇ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಐವತ್ತಾರು ಪಿ ಡಿ ಎಲ್ ನಂಬರ್, ಅದು L N D P R ಐವತ್ತಾರು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ನಾವು ವ್ಯವಸಾಯ ಮಾಡಿರ್ತಕ್ಕಂಥ ಜಮೀನಿನಲ್ಲಿ ಮಾನ್ಯ ಪುಟ್ಟರಂಗ ಶೆಟ್ಟರು ತಮ್ಮ ಸಮುದಾಯದ ಮೂರು ಜನಕ್ಕೆ ಸಾಗುವಳಿಯನ್ನು ಕೊಟ್ಟು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಅವರು ಸಹ ಉಪ್ಪಾರ ಸಮುದಾಯದವರು ಸಹ ಬಡವರಿದ್ದಾರೆ, ಅವ್ರಿಗೂ ಬೇರೆ ಕಡೆ ಜಮೀನು ಕೊಡಿ, ಅವ್ರ ಪರ ನಾವು ನಿಲ್ತೀವಿ, ನಮ್ಮ ಪರ ನೀವು ನಿಲ್ಲಿ, ಎರಡರ ಮಧ್ಯೆ ಗೊಂದಲ ಸೃಷ್ಟಿ ಮಾಡಬೇಡಿ ಅಂತೇಳಿ ಈ ಮೂಲಕ ನಾವು ಕೇಳ್ಕೊಂಡು ಅವ್ರಿಗೂ ಬೇರೆ ಕಡೆ ಮೂರು ಜನಕ್ಕೆ ಜಮೀನು ಕೊಡಿ, ಇನ್ನೂ ಹತ್ತಾರು ಸಾವಿರ ಎಕರೆ ಜಮೀನಿದೆ ಅಲ್ಲಿ, ನಮಗೆ ಆರ್ ಟಿ ಸಿ ಮಾಡಿಸ್ಕೊಡಿ, ಅಳತೆ ಮಾಡಿಸ್ಕೊಡಿ, ನಮಗೆ ತೊಂದರೆ ಮಾಡಬೇಡಿ, ದಲಿತ ಸಮುದಾಯ ಹದಿನೈದು ವರ್ಷದಿಂದ ನಿಮ್ಮ ಪರ ನಿಂತಿದೆ, ನೀವು ದಲಿತ ಸಮುದಾಯದ ಪರ ನಿಂತ್ಕೋಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಮತ್ತೆ ಅವ್ರು ಕೃಷ್ಣಮೂರ್ತಿ ಹತ್ರ ರದ್ದು ಮಾಡೋದು ಅಂತದೆ, ಅದ್ರ ಬಗ್ಗೆ ಹೆಂಗೆ ಸರ್?
ಕೃಷ್ಣಮೂರ್ತಿಯವರು ಕೊಳ್ಳೇಗಾಲ, ಚಾಮರಾಜನಗರದಲ್ಲಿ ಇರೋರು ಇವರು.
ಹ್ಞೂ
ನಾವೆಲ್ಲ ಜಮೀನಿರೋದು ನಾವೆಲ್ಲ ಜಮೀನಿರೋದು ಚಾಮರಾಜನಗರದಲ್ಲಿ. ಕೃಷ್ಣಮೂರ್ತಿಯವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಅವರ ತಂದೆಯವರ ದೂರದೃಷ್ಟಿ, ಬಹುಶಃ ಈ ರಾಷ್ಟ್ರದಲ್ಲಿ ರಾಚಯ್ಯನವರಂಥ ದೂರದೃಷ್ಟಿ ಇಟ್ಕೊಂಡು ನಮ್ಮ ಜಿಲ್ಲೆಗೆ ಮೂವತ್ತು ಸಾವಿರ ಎಕರೆ ಜಮೀನು ಫಾರೆಸ್ಟ್ ಜಮೀನನ್ನ ಕಂದಾಯ ಇಲಾಖೆ ಪರಿವರ್ತನೆ ಮಾಡಿ ಅದು ಚಾಮರಾಜನಗರ ತಾಲೂಕಿಗೆ ಹದಿಮೂರುವರೆ ಸಾವಿರ ಎಕರೆ ಜಮೀನು ಕೊಟ್ಟು ಎಸ್ ಸಿ ಎಸ್ ಟಿ ಲಂಬಾಣಿ ಗಿರಿಜನ ಸೋಲೂರು ಅಲ್ಪಸಂಖ್ಯಾತರು ಉಪ್ಪಾರರು ಒ ಬಿ ಸಿಗಳು ಎಲ್ಲರಿಗೂ ಹದಿಮೂರುವರೆ ಸಾವಿರ ಎಕರೆ ಕೊಟ್ಟಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಇಲ್ಲ ನಾನು ನೋಡಿದ ಮಟ್ಟಿಗೆ. ಹಾಗಾಗಿ ಅಂಥ ತಂದೆಯ ಮಗನಾಗಿ ಕೃಷ್ಣಮೂರ್ತಿ ಆ ತಪ್ಪಿಗೆ ಕೈ ಹಾಕಕ್ಕೆ ಹೋಗಲಾರರು. ಅವ್ರಿಗೂ ನಾನು ಮನವಿ ಮಾಡ್ಕೋತೀವಿ, ಉಪಾರ್ಜನೆ ಜಮೀನು ಎಲ್ಲಿ ಕೊಟ್ಟಿದ್ದಾರೆ ಅವ್ರಿಗೂ ಅವ್ರ ಪರನೂ ಕೃಷ್ಣಮೂರ್ತಿ ನಿಂತ್ಕೋಬೇಕು, ದಲಿತ ಸಮುದಾಯದ ಪರನೂ ನಿಂತ್ಕೋಬೇಕು ಅಂತೇಳಿ ಇಬ್ಬರಲ್ಲೂ ಮನವಿ ಮಾಡ್ಕೋತೀನಿ. ಇಬ್ಬರು ಗೊಂದಲ ಸೃಷ್ಟಿ ಮಾಡಬೇಡಿ, ಯಾಕಂದರೆ ವಿಧಾನಸೌಧ ಅಂತಕ್ಕಂಥ ಭಾಳ ಪವಿತ್ರವಾದ ಜಾಗ ಅದು. ಆದ್ರಿಂದ ಪುಟ್ಟರಂಗ ಶೆಟ್ಟರಿಗೆ ತಪ್ಪು ಮಾಹಿತಿ ಕೊಟ್ಟಿರ್ತಕ್ಕಂಥ ತಾಲೂಕು ಆಫೀಸ್ನವ್ರ ಮೇಲೆ ಕ್ರಮ ತೆಗೆದುಕೋಬೇಕು ಸರ್ಕಾರ ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಅಧಿಕಾರಿ. ಓಕೆ.
ನಾನ್ನೂರ ಇಪ್ಪತ್ತು ಎಕರೆ ಎಲ್ಲ ದಾಖಲೆಗಳು ಇಟ್ಟಿದ್ದೀವಿ ನಾವು. ಆದರೆ ಚಾಮರಾಜನಗರ ತಾಲೂಕು ಆಫೀಸ್ನವರು ಎಮ್ ಎಲ್ ಎ ಅವ್ರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಸದನದಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸುಳ್ಳು ಮಾಹಿತಿಯನ್ನು ಒದಗಿಸಿದಂಥ ತಾಲೂಕು ಆಫೀಸ್ನವರು, ತಾಲೂಕು ಪಾಪ ಡಿ ಸಿ ಅವರೆಲ್ಲ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ. ತಾಲೂಕು ಆಫೀಸ್ನಲ್ಲಿ ಎಮ್ ಎಲ್ ಎ ಸುಳ್ಳು ಮಾಹಿತಿ ಕೊಟ್ಟು ಸದನದಲ್ಲಿ ಮಾತಾಡತಕ್ಕಂಥದ್ದು ಬಹಳ ತಪ್ಪಾಗಿದೆ. ಅದು ಸದನ ಅಂತಂದ್ರೆ ಕಾನೂನು ಆಗತಕ್ಕಂಥ ಜಾಗ ಅದು.
ಸರ್ವರಿಗೂ ಸಮಾನತೆಯನ್ನು ಕೊಡ್ತಕ್ಕಂಥ ಸಾಮಾಜಿಕವಾಗಿ ಆರ್ಥಿಕವಾಗಿ ಅಂತ ವಿಧಾನಸಭೆಯಲ್ಲಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ಸದನವನ್ನು ತಪ್ಪು ದಾರಿಗೆಳೆದಿದ್ದಾರೆ. ನಾನು ಅವ್ರನ್ನ ತಪ್ಪು ಅಂತ ಹೇಳ್ತಾರೆ, ಅವ್ರಿಗೆ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು ಬಹಳ ತಪ್ಪು. ತಾಲೂಕು ಆಫೀಸ್ನವರು ಅವ್ರ ಮೇಲೆ ಕ್ರಮ ಆಗಬೇಕು. ಹಾಗೇನೆ ನೂರ ಇಪ್ಪತ್ತೆರಡು ಜನಕ್ಕೆ ನಮಗೆ ಸಾಗುವಳಿ ಆಗಿರೋದು, ನೂರ ಇಪ್ಪತ್ತೇಳು ನೂರ ಇಪ್ಪತ್ತೇಳು ಜನಕ್ಕೆ ಸಾಗುವಳಿ, ಇಪ್ಪತ್ತೆರಡು ಜನ ನಮ್ಮ ಜೊತೆಲಿ ವ್ಯವಸಾಯ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಾಗುವಳಿ ಕೊಟ್ಟಿಲ್ಲ. ಇದನ್ನ ನಾವು ಕಾವೇರಿ ಮೇಡಮ್ ಕರ್ಕೊಂಡ್ ಸ್ಪಾಟ್ ಮಾಜರ್ ಮಾಡಿಸ್ತು. ಅವ್ರು ಮಾಡ ಅಂತಲೇ ಟ್ರಾನ್ಸ್ಫರ್ ಮಾಡಿಸ್ ಕಾವೇರಿ ಮೇಡಮ್ ಅವರು, ಎಂ ಆರ್ ರವಿ ಅವರು, ಚಾರುಲತಾ ಮೇಡಮ್ ಅವರು, ರಮೇಶ್ ಅವರು ರಮೇಶ್ ಅವರು ಭಾಳ ಇಂಟ್ರೆಸ್ಟ್ ಆಗಿದ್ರು, ಹತ್ತು ತಿಂಗಳಿಗೆ ಹೊರಟೋಗ್ಬಿಟ್ರು ಅವರು. ಈಗ ಶಿಲ್ಪನಾಗ್ ಅವರು ಬಂದು ಎಲ್ಲ ಮಾಜರ್ ಮಾಡ್ಕೊಂಡು ಒಂದು ಹಂತಕ್ಕೆ ಬಂದಿದೆ. ಒಂದು ಹಂತಕ್ಕೆ ಬಂದ ಟೈಮಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿಸೋ ಪ್ರಯತ್ನ ಆಗ್ತಾ ಇದೆ. ಇದು ದಲಿತರ ಹಕ್ಕುಗಳ ಮೇಲೆ ಮಾಡಿರ್ತಕ್ಕಂಥ ದಮನ ಅಂತ ದ್ವಿಧಿ ಹಿಂದೆ ನಾವಾದರೂ ಹೇಳಬೇಕಾಗುತ್ತೆ. ಪಾಪ ನಮ್ಮ ಕೃಷ್ಣಮೂರ್ತಿ ಅವ್ರಿಗೂ, ಕೃಷ್ಣಮೂರ್ತಿ ನೀನೇ ವಜಾ ಮಾಡಿಸಿದ್ರೆ, ಕೃಷ್ಣಮೂರ್ತಿ ವಜಾ ಮಾಡೋಕೆ ಏನಿದೆ ಕೃಷ್ಣಮೂರ್ತಿ ಅವ್ರಿಗೆ? ಅವ್ರು ಕೊಳ್ಳೇಗಾಲ ಕ್ಷೇತ್ರ ಜಮೀನಿರೋದು, ನಮ್ಮ ಫಲಾನುಭವಿಗಳು, ನಮ್ಮ ಎಮ್ ಎಲ್ ಎ ಚಾಮರಾಜನಗರ ಕ್ಷೇತ್ರ, ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ. ಸರ್ಕಾರಿ ಅಧಿಕಾರಿಗಳು ದಾಖಲೆ ಪರಿಶೀಲನೆ ಮಾಡಿದರೆ ಅದರಂತೆ ವಜಾ ಮಾಡಿದರೆ, ದಲಿತರ ಜಮೀನಿನಲ್ಲಿ ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂತ ವಜಾ ಮಾಡಿದರೆ ಅವ್ರು ಬೇರೆ ಕಡೆ ಇದ್ರೆ ಕೊಡಲಿ, ಅವ್ರ ಪರ ನಾವು ನಿಲ್ತೀವಿ, ಉಪ್ಪಾರ ಜನಾಂಗದ ಪರ ನಾವು ನಿಲ್ತೀವಿ. ಹಾಗಾಗಿ ಮಾನ್ಯ ಎಮ್ ಎಲ್ ಎರ್ಗೆ ಈ ಮೂಲಕ ಮನವಿ, ನಮ್ಮ ಸಮುದಾಯದ ಪರನೂ ನಿಲ್ಲಿ, ನಿಮ್ಮ ಸಮುದಾಯದ ಪರ ನಾವು ನಿಲ್ತೀವಿ. ಒಂದು ಹೋರಾಟ ಮಾಡಿ ಅವ್ರಿಗೂ ಸಹ ನ್ಯಾಯ ಒದಗಿಸೋಣ. ನಮಗೂ ಆಗಿರ್ತಕ್ಕಂಥದ್ದನ್ನು ನೀವು ಆರ್ ಟಿ ಸಿ ಕೂರಿಸಿ ಅಳತೆ ಮಾಡಿಸಿ ಹದ್ದುಬಸ್ತು ಮಾಡೋದಕ್ಕೆ ನೀವು ಈ ಶೋಷಿತ ಸಮುದಾಯಕ್ಕೆ ಪರ ನಿಲ್ಲಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೋತೇನೆ.